ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಆವೆಡೆಯೊಳು ಆವತೆರದಿಂ ಆವುದನು ಆವರಿಸುತ್ತಿರ್ಪುದ ಪೇಳಲೊಡಂ ಅಂತೆ ಆವದನೆ ಬಿಡದವಲು ಮತ್ತೆ ಆವಗಂ ಶಿವಾಯನ್ನೊಳೆಂದು ನೆಲೆಗೊಂಡಪೆನೋ. ಆವೆಡೆಯೊಳು ಆವತೆರದಿಂ ಆವುದನು ಆವರಿಸುತ್ತಿರ್ಪುದಂ ಪೇಳಲೊಡಂತೆ ಆವುದನೆ ಬಿಡದವಲು ಮತ್ತಾವಗ ಶಿವ ಎನ್ನೊಳೆಂದು ನೆಲೆಗೊಂಡಪೆನೋ, ಎನ್ನೊಳೆಂದು ನೆಲೆಗೊಂಡಪೆನೋ. ದಂಡನಾಯಕ ಕೇಶಿರಾಜರ ಕಂದಪದ್ಯ ಒಂದು ನೂರ ಏಳು. ಅವರು ಈ ಕಂದಪದ್ಯದಲ್ಲಿ ತಮ್ಮ ಶಿವಭಕ್ತಿಯ ಆಧಿಕ್ಯವನ್ನೇ ಪ್ರತಿಪಾದನೆ ಮಾಡ್ತಾ ಇದ್ದಾರೆ. ಅವರು ಹೇಳ್ತಾರೆ, ನಾನು ಎಲ್ಲೇ ಇರಲಿ, ಯಾವ ರೀತಿಯಲ್ಲೇ ಇರಲಿ, ಯಾವ ಸ್ಥಳದಲ್ಲಿಯೇ ಇರಲಿ, ಯಾವ ರೂಪದಲ್ಲೇ ಇರಲಿ, ನಾನು ಶಿವನೇ ಎಲ್ಲಿಯೇ ಇರಲಿ, ಆ ಇದ್ದ ಸ್ಥಳದಲ್ಲಿಯೇ ನಿರಂತರವಾಗಿ ನಿನ್ನ ಸ್ಮರಣೆಯನ್ನು ಸಂಪೂರ್ಣವಾಗಿ ಬಿಟ್ಟೂ ಬಿಡದೆ ನಿನ್ನ ಸ್ಮರಣೆ ನಿರಂತರತೆಯನ್ನು ಕಾಯ್ದುಕೊಂಡು ಶಿವ ಆವಗಂ ಶಿವ ಎನ್ನೊಳು ಎಂದು ನೆಲೆಗೊಂಡಪೆನು. ಶಿವ ಎನ್ನುವ ಈ ಸ್ಮರಣೆಯನ್ನು ಮಾಡುತ್ತಾ ಈ ದಿವ್ಯ ಸ್ಮರಣೆಯಲ್ಲಿಯೇ ನಾನು ಯಾವಾಗ ತನ್ಮಯನಾಗಿ ಇರ್ತೇನೆ. ಅವರೀಗಾಗಲೇ ತನ್ಮಯರಾಗಿದ್ದಾರೆ. ಆ ಭಕ್ತಿ ಅಳವಟ್ಟಿರೋದ್ರಿಂದಲೇ ಒಂದಾದ ಮೇಲೆ ಒಂದಾದ ಮೇಲೆ ಅವರ ಅಂತರಂಗದಿಂತಹ ಬಂದ್ ಅಂತರಂಗದಿಂದ ಇಂತಹ ಭಕ್ತಿ ಕಂದಪದ್ಯಗಳು ಪ್ರಕಟ ಆಗ್ತಾನೇ ಇದ್ದಾವೆ. ಅವು ಎಷ್ಟೇ ಕಂದಪದ್ಯಗಳು ಪ್ರಕಟವಾದರೂ ಕೂಡ ಅವರ ಭಕ್ತಿ ಮತ್ತಷ್ಟು ಮತ್ತಷ್ಟು ಉತ್ಕಟ ಆಗ್ತಾ ಇದೆಯೇ ಹೊರತು ಅದು ಕಡಿಮೆ ಆಗಿಲ್ಲ. ಈ ಆದದ್ದರಿಂದಲೇ ಅವರು ಭಕ್ತಿ ಭಂಡಾರಿಗಳು. ದಂಡನಾಯಕ ಕೇಶಿರಾಜರು ಪ್ರಧಾನಮಂತ್ರಿಗಳು. ಅವ್ರು ಯಾಕೆ ಭಕ್ತಿ ಭಂಡಾರಿಗಳು ಅಂದರೆ, ಇಷ್ಟೆಲ್ಲ ಕಂದ ಪದ್ಯಗಳಲ್ಲಿ ಸುಮಾರು ಐದುನೂರ ಹತ್ತು ಕಂದ ಪದ್ಯಗಳಿಗಿಂತಲೂ ಮೀರಿ ಪರಮೇಶ್ವರನ ಓಂ ನಮಃ ಶಿವಾಯ ಮಹಾಮಂತ್ರದ ಮೂಲಕ, ಇಂತಹ ಸ್ತೋತ್ರ ಕಂದ ಪದ್ಯಗಳ ಮೂಲಕ ಶಿವಸ್ತೋತ್ರವನ್ನು ನಿರಂತರವಾಗಿ ಮಾಡಿಕೊಂಡು ಬರ್ತಾ ಆ ಮಂತ್ರಸ್ಮರಣೆಯಿಂದ ಅವರಲ್ಲಿ ಅಮೃತತ್ವವನ್ನು ಕುಡಿದಷ್ಟು ಆನಂದ ಉಂಟಾಗಿ ಅವರ ಭಾವ ಮನಗಳು ಅಲ್ಲಿಯೇ ತಲ್ಲೀಯವಾಗಿ ಉತ್ಸ್ಫೂರ್ತದಿಂದ ಅವರು ಮತ್ತೆ ಮತ್ತೆ ಶಿವಭಕ್ತಿ ಆಧಿಕ್ಯದಲ್ಲಿಯೇ ಅವರು ತನ್ಮಯರಾಗ್ತಾ ಇದ್ದಾರೆ. ನಮಗೆ ಊಟ ಮಾಡಿದರೆ ಸಾಕು ಅನಿಸುತ್ತೆ, ನಿದ್ರೆ ಮಾಡಿದರೆ ಸಾಕು ಅನಿಸುತ್ತೆ, ನೀರು ಕುಡಿದಾಗ ಬಾಯಾರದಾಗ ನೀರು ಕುಡಿದ್ರೆ ಮತ್ತೆ ಸಾಕು ಅನಿಸುತ್ತೆ, ಪಾನಕ ಜ್ಯೂಸು ಕುಡಿದಾಗ ಸಾಕು ಅನಿಸುತ್ತೆ, ಹಣ್ಣಿನ ರಸಾಯನ ಮತ್ತೊಂದು ತಿಂದಾಗ ಸಾಕು ಅನಿಸುತ್ತೆ. ಆದರೆ ಮನಸ್ಸಿನಿಗೆ, ಆತ್ಮನಿಗೆ, ಬುದ್ಧಿಗೆ ಸಂಬಂಧಪಟ್ಟಂತಹ ಇಂಥ ಭಕ್ತಿ, ಜ್ಞಾನ, ಆನಂದ ಅನುಭವ ಏನಿದೆಯಲ್ಲ, ಅದಕ್ಕೆ ಎಂದೂ ಸಾಕು ಅನ್ನೋದಿಲ್ವೇ ಇಲ್ಲ. ಅದರಿಂದಲೇ ಅದನ್ನು ಆನಂದ ಅನ್ನೋದು. ಆನಂದ ನಿರಂತರವಾಗಿರುತ್ತದೆ, ಅದಕ್ಕೊಂದು ಆದಿಯೂ ಇಲ್ಲ, ಅದಕ್ಕೊಂದು ಅಂತ್ಯವೂ ಇಲ್ಲ. ಯಾಕಂತ ಹೇಳಿದರೆ ನಾವು ಎಷ್ಟೇ ಆನಂದವನ್ನು ಅನುಭವಿಸಿದರೂ ಆನಂದಿಸಿದರೂ ಮತ್ತು ಇನ್ನಷ್ಟು ಆನಂದದಲ್ಲಿ ತಲ್ಲೀಯರಾಗಿರಬೇಕು ಅನ್ನತಕ್ಕಂಥದ್ದು ಇಡೀ ನಮ್ಮ ದೇಹ, ಮನಸ್ಸು, ಇಂದ್ರಿಯ ಇವೆಲ್ಲವುಗಳಲ್ಲಿಯೂ ಕೂಡ ಅದು ಅಧಿಕ ಅಧಿಕವಾಗಿ ಚಿಲುಮೆಯಂತೆ ಚುಮ್ಮುತ್ತಾನೆ ಇರ್ತದೆ, ಬುಗ್ಗೆಯಂತೆ ಪುಟಿದು ಏಳ್ತಾನೆ ಇರ್ತದೆ. I Vijaya T V ಹನ್ನೆರಡು ಭಕ್ತಿ ಭಂಡಾರಿ ದಂಡನಾಯಕ ಕೇಶಿರಾಜರ ಕಂದ ಪದ್ಯಗಳು ಒಂದು ನೂರ ಏಳು.